ಸಂತೆಗೆ ಹೋಗಿ ಬಂದದ್ದು ನಾನು. ನೋಡಿ ಇಲ್ಲಿ ಪೊಟ್ಯಾಟೊ ಚಿಪ್ಸ್, ಹಾಗೆ ಚಕ್ಕುಲಿ ತಕೊಂಡು ಬಂದೆ. ಇದು ಕಡಲೆ ಮತ್ತು ಇದು ಇದು ಎಂತ ಹೇಳೋದು ಇದಕ್ಕೆ, ಹಾಂ, ಖಾರಗಡ್ಡಿ. ಖಾರಗಡ್ಡಿ ಅದೊಂದು ಖಾರಗಡ್ಡಿ. ಹಾಂ, ಇದು ಖಾರಗಡ್ಡಿ. ಮತ್ತು ಸ್ವಲ್ಪ ತರಕಾರಿ ತಕೊಂಡು ಬಂದೆ. ಇದು ತಡ್ಬೇಕನ್ನಲ್ಲ ಮಮ್ಮಿ. ಒಂಜಿ ಕಡೆ ಟೊಮೆಟೊ ಬೀಟ್ರೋಟ್ ತೊಂಡೆವ ಆತನಾಗ ನಾನು ಒಂಜಿ ಕಡೆ ತೂನಾಗ ಅವರು ಟೊಮೆಟೊ ಭಾರಿ ಲಾಯ್ಕಿತ್ತು. ಯಾನ್ ಡೈಲಿ ಇದೊಂದು ಇದೊಂದು ಸ್ಪೆಷಲ್ ನಾನು ತಕೊಂಡು ಬಂದದ್ದು. ತುಳಿಯಪ್ಪ ನನ್ನ ಮಮ್ಮಿ. ಇದು ತಾವರೆದು ಬೀಜ ತಕೊಂಡು ಬಂದೆ, ಇಪ್ಪತ್ತು ರೂಪಾಯಿ ಅಂತ ಹೇಳಿದರು. ಹಾಗೆ ತಕೊಂಡು ಬಂದೆ, ಒಂದು ಬೀಜ ಇಟ್ಕೊಂಡು ಬಂದೆ. ಇದು ಬರ್ ಬಂದರೆ ಮಾತ್ರ, ಬಂದರೆ ನಿಮಗೆ ಹೇಳ್ತೇನೆ ನಾನು.
ತಾವರೆ ಬೀಜನಾ?
ಹ್ಞೂ, ತಾವರೆ ಬೀಜ. ಮತ್ತು ಇದು ಇನ್ನೊಂದು ಕಡೆ ಇದಾವು. ಫಸ್ಟ್ ಟೊಮೆಟೊ ಮುಗಿಪೋಡು ಮಾಮಿ, ನಮ್ಮೊಂದು ಒಂದು ಆತು ಲಾಯ್ಕಿಚ್ಚು ಟೊಮೆಟೊ. ಫಸ್ಟ್ ಫಸ್ಟಿಗೆ ತಗೊಂಡಲ್ಲಿ ಅಷ್ಟು ಚಂದ ಇರಲಿಲ್ಲ ಇತ್ತು ಟೊಮೆಟೊ. ಆಮೇಲೆ ಇನ್ನೊಂದು ಕಡೆ ಹೋಗುವಾಗ ಅಲ್ಲಿ ಇನ್ನೂ ಚಂದದ್ದಿತ್ತು. ಅದನ್ನು ನೋಡುವಾಗ ಅಲ್ಲಿ ಒಂದು ಕೆ ಜಿ ತಗೊಂಡೆ. ನೋಡಿ, ಇದು ಚಂದ ಉಂಟು ನೋಡಿ ಈ ಟೊಮೆಟೊ. ಇದು ಸೊಪ್ಪು.
ವಾ, ಈಟ್ಲ ಸೊಪ್ಪು.
ಹ್ಞೂ, ಇಷ್ಟು ತಗೊಂಡು ಬಂದೆ.
ಕುಕುಂಬರ್.
ಇದು ಕುಕ್ಕುಂಬರ್ ಚಂದ ಇರ್ತದೆ ಈ ಕಲರ್ ಇದು. ಮೊನ್ನೆ ನಾನು ತಕೊಂಡು ಬಂದಿದ್ದೆ.
ಎಲ್ಲೆಲ್ಲಿ ಹೆಚ್ಚಾನಮ್ಮ ಕುಕ್ಕುಂಬರ್? ಹಾಂ.
ಎಲ್ಲೆಲ್ಲಿ ಚಂದ. ಇದಿಷ್ಟು ತಗೊಂಡು ಬಂದೆ. ಆ, ಮತ್ತೆ ಫಿಶ್ ತಗೊಂಡು ಬಂದೆ. ಇವತ್ತು ಫಿಶ್ ಮಾಡಬೇಕು, ಫಿಶ್ ಸಾರು ಮತ್ತು ಫಿಶ್ ಫ್ರೈ. ಇಂಜಿ ಪಾತ್ರ ಕೊರ್ಲೆ ಮಗ ಪ್ಲಾಸ್ಟಿಕ್ದ. ಮೀನು ಬಂಗುಡೆ ಇತ್ತು. ಬಂಗುಡೆ ನನಗೆ ನಂಜು ಆಗ್ತದಲ್ಲ ಇದು ಹಲ್ಲು ತೆಗ್ದದಕ್ಕೆ, ಅದಕ್ಕೆ ನಾನು
ತರಲಿಲ್ಲ ಬಂಗುಡೆ.
ಬಂಗುಡೆ ತರಲಿಲ್ಲ. ನಂಗ್ ಮತ್ತು ಸಣ್ಣ ಸಣ್ಣ ನಂಗ್ ಸಾರಿಗೆ. ಮತ್ತು ಮಾಂಜಿ ಮೀನು ತಕೊಂಡು ಬಂದೆ. ಮಾಂಜಿ ಪಾಪ್ಲೇಟ್ ಪಾಪ್ಲೇಟ್ ಪಾಪ್ಲೇಟ್.
ಅಮ್ಮ.
ಪಾಪ್ಲೇಟ್.
ದೀವಡೆಮ್ಮ ಬುಕ್ಕ.
ಪಾಪ್ಲೇಟ್ ಮೀನು ನೋಡಿ ಅಷ್ಟೇ ಸಿಕ್ಕಿದ್ದು, ಆರು ಮೀನೇನೋ ಸಿಕ್ಕಿದ್ದು. ನಮಗೆ ಒಂದು ಹೊತ್ತಿಗೆ ಸರಿ ಆಗ್ತದೆ ಆರು ಮೀನು.
ಅಷ್ಟು ದೊಡ್ಡದು ಮತ್ತೆ.
ಪೇಪರ್ ಅಂಟು ಬೋತುಂಡವ.
ದೊಡ್ಡದು ಮಿ ಮಿಮ್ಮಿ ಅತ್ತೆಮ್ಮ.
ಹ್ಞೂ.
ಮೆಲ್ಲತೆ ಮಿಮ್ಮಿ.
ಹ್ಞೂ.
ಅಮ್ಮ, ಬ್ಯಾಗ್ ದೀವಡೆ ಬುಕ್ಕ.
ತುಂಬಾ ಟೇಸ್ಟಿ ಆಗ್ತದೆ. ಇದನ್ನು ಮಸಾಲೆ ಮಾಡಿ ಇಡ್ತೇನೆ ನಾನು. ಮಸಾಲೆ ರೆಡಿ ಇದೆ ನನಗೆ ಮೀನು ಫ್ರೈಗೆ. ನಾನು ಮುಂಚೆನೆ ಮಾಡಿಟ್ಟದ್ದು ಉಂಟು, ನಾನು ರೆಡಿ ಮಾಡಿಡ್ತೇನೆ ಮುಂಚೆನೆ.
ಕುಂಟು.
ಆಮೇಲೆ ಇದು ನಂಗು ನೋಡಿ, ನಂಗು ನೋಡಿ ಹೇಗೆ ಉಂಟು ಅಂತೇಳಿ. ಇದು ಮಾಡಲಿಕ್ಕೆ ಇರುದು ಮಾಮಿ, ನಂಗೆ ಮನ್ಪೆರೆ ಬರೋಡು ಮಾಮಿ ಚೂರೀರು.
ಇದು ತುಂಬ ಹೊತ್ತಾಗ್ತದೆ ನಂಗೆ ಮಾಡಲಿಕ್ಕೆ. ಅತ್ತೆ ಮೀನು ಇದನ್ನು ಮಾಡಿದರೆ ನಂದು ಮಸಾಲೆ ರೆಡಿ ಆಗ್ತದೆ.
ವಾವ್ ವಾವ್.
ಹಾಗಾಗಿ ಗೊಳಿ ನನ್ನ ಮಗಳು ಮೀನು ಇಟ್ಕೊಂಡಿದ್ದಾಳೆ.
ಪಾಪ
ಪಾಪ ಪಾಪ ಆದರೆ ತಿನ್ನಬೇಡ ನೀನು, ನಾವು ತಿಂತೇವೆ.
ನಾ ತಿಂತೇನೆ, ನಂಗೆ ಇಷ್ಟ, ನಂಗೆ ಇಷ್ಟ.
ಹೌದಾ? ಇದನ್ನೀಗ ಕ್ಲೀನ್ ಮಾಡಬೇಕು. ಹೇಗೆ ಮಾಡುವುದಂತೇಳಿ ನಾನು ಮೊನ್ನೆ ಒಂದು ವಿಡಿಯೋದಲ್ಲಿ ತೋರಿಸ್ತೇನೆ, ಹಾಗಾಗಿ ಇದನ್ನು ತೋರಿಸ್ತಾ ಇಲ್ಲ ನಾನು. ಈಗ ನಾವು ಇದು ನಂಗು ಮೀನಿಗೆ ಮಸಾಲೆ ರೆಡಿ ಮಾಡಿಕೊಳ್ಳುವ. ಒಂದು ಅರ್ಧ ಗಡಿ ತಾರ ತೆಂಗಿನಕಾಯಿ ಇದೆ, ಅಂದರೆ ಒಂದು ಹೋಳು, ಒಂದು ಹತ್ತು ಮೆಣಸಿನಕಾಯಿ. ನಾವಿಲ್ಲಿ ಬ್ಯಾಡಗಿ ಮೆಣಸಿನಕಾಯಿ ಮಾತ್ರ ಯೂಸ್ ಮಾಡೋದು, ಕುಂಟೆ ಮೆಣಸು, ಬೇರೆ ಮೆಣಸು ಹಾಕುವುದಿಲ್ಲ, ಕಡಿಮೆ. ಈಗ ಎರಡು ಸ್ಪೂನಷ್ಟು ಕೊತ್ತಂಬರಿ ಹಾಕ್ಕೊಳ್ಳುವ, ಎರಡರಿಂದ ಎರಡೂವರೆ ಸ್ಪೂನ್ ಹಾಕ್ಕೊಳ್ಬೋದು. ನಂತರ ಕಾ ಒಂದು ಅರ್ಧಕ್ಕಿಂತ ಸ್ವಲ್ಪ ಕಡಿಮೆ ಜೀರಿಗೆ ಮತ್ತು ಹುರಿದಿರುವಂಥ ಮೆಂತೆ ಸಾಸಿವೆ, ನಂತರ ಸ್ವಲ್ಪ ಅರಶಿನ ಪೌಡರ್, ಸ್ವಲ್ಪ ಬೆಳ್ಳು ಸ್ವಲ್ಪ ಬೆಳ್ಳುಳ್ಳಿ ಹಾಕ್ಕೊಳ್ಳಿ, ಮತ್ತು ಎರಡು ಟೊಮೆಟೊ ಇದರ ಜೊತೆಗೆ ಹಾಕಿ ಗ್ರೈಂಡ್ ಮಾಡ್ಕೊಳ್ಬೇಕು ನಾವು ಒಟ್ಟಿಗೆ. ಇದಕ್ಕೆ ತುಂಬ ಹುಳಿ ಎಲ್ಲ ತುಂಬ ಹಾಕಲಿಕ್ಕೆ ಹೋಗಬೇಡಿ, ಅಷ್ಟು ಚೆಂದ ಆಗೋದಿಲ್ಲ. ಇದಿಷ್ಟನ್ನು ಗ್ರೈಂಡ್ ಮಾಡಿಕೊಳ್ಳುವ. ಇಲ್ಲಿಗ ಮಣ್ಣಿನ ಪಾತ್ರೆ ತಗೊಂಡಿದ್ದೇನೆ. ಮಣ್ಣಿನ ಪಾತ್ರೆಯಲ್ಲಿ ಮಾಡಿ ಸಾರು, ಮೀನು ಸಾರು ತು ಸೂಪರ್ ಆಗ್ತದೆ. ಅದಕ್ಕೆ ಇಲ್ಲಿ ಒಂದು ನಾಲ್ಕು ಹಸಿಮೆಣಸಿನ್ಕಾಯಿ ಮತ್ತು ಒಂದು ತುಂಡು ಶುಂಠಿ ಮತ್ತು ಒಂದು ಈರುಳ್ಳಿ ಹಾಕಿ, ನಂತರ ಇದಕ್ಕೆ ನಾವು ಮಾಡಿಟ್ಟಂತಹ ಮಸಾಲೆ ಹಾಕಬೇಕು. ಬಿಸಿ ಬಿಸಿ ಇದೆ ಮಸಾಲೆ, ಮಿಕ್ಸಿಯಲ್ಲಿ ಕಡಿಯುವ ಕಾರಣ ಇನ್ನೊಂದು ಸು ಕ ಸಲ ಕಡಿಲಿಕ್ಕೆ ಉಂಟು ಮಸಾಲೆ. ನಾನು ಎರಡು ಸಲ ಹಾಕಿದ್ದೇನೆ, ಇನ್ನೊಂದು ಸಲದ ಮಸಾಲೆ ಕೂಡ ಹಾಕ್ಕೊಂಡೆ. ಇದಕ್ಕೆ ಎಷ್ಟು ಬೇಕಷ್ಟು ನೀವು ನೀರು ಸೇರಿಸ್ಕೊಳ್ಳಿ. ಇದನ್ನು ತುಂಬ ತೆಳ್ಳಗೆ ಮಾಡುವುದಿಲ್ಲ, ಸ್ವಲ್ಪ ಮಂದವೇ ಬೇಕು. ನಾನು ಮೀನಿಗೆ ಕಲ್ಲುಪ್ಪು ಹಾಕುದು, ಹಾಗಾಗಿ ರುಚಿಗೆ ತಕ್ಕಷ್ಟು ಕಲ್ಲುಪ್ಪು ಹಾಕ್ಕೊಳ್ಳಿ. ನಂತರ ನಾನಿಲ್ಲಿ ನೀರು ಸೇರಿಸ್ತೇನೆ, ನೋಡ್ಕೊಂಡು ಹಾಕ್ಕೊಳ್ಳಿ ನೀರು ಹಾಕುವಾಗ. ನಿಮಗೆ ಎಷ್ಟು ನೀರು ಬೇಕೋ ಅಷ್ಟು ನೀರು ಹಾಕ್ಕೊಂಡ್ರೆ ಆಯಿತು. ಶುಂಠಿದು ಸ್ವಲ್ಪ ಹಾಕ್ತೇನೆ ನೀರು.
ಈಗಲೇ ಉಪ್ಪು ನೋಡ್ಕೊಳ್ಳಿ. ಇದನ್ನು ಮುಚ್ಚಿ ಬೇಯಿಸಬೇಕು ನಾವು. ಚೆನ್ನಾಗಿ ಕುದಿಬೇಕಿದು. ಚೆನ್ನಾಗಿ ಕುದ್ದ ಮೇಲೆ ಮೀನು ಹಾಕುವಂಥದ್ದು. ಈಗ ಕುದಿಲಿಕ್ಕೆ ಇಡುವ. ಹುಳಿ ನೀರು ಹಾಕುದು ಇದಕ್ಕೆ. ಈಗ ಸ್ವಲ್ಪ ಹುಳಿ ನೀರು ಹಾಕಬೇಕು. ಸ್ವಲ್ಪ ಹಾಕ್ತೇನೆ ನಾನು. ಹುಳಿ ಸ್ವಲ್ಪ ಚಪ್ಪೆ ಅಂತೇಳಿ ಅನ್ನಿಸ್ತು ನನಗೆ. ನಿಮಗೆ ಎಷ್ಟು ಬೇಕು ಹುಳಿಗೆ ಎಷ್ಟು ಹಾಕೊಂಡ್ರೆ ಸಾಕು. ಹೊರಗಡೆ ಇದ್ದು ಗೊಬ್ಬೆ ಕೇಳ್ತಾ ಇರ್ಬೋದು ನಿಮಗೆ. ಮಾಮಿ ಮಸ್ತ್ ಕ್ಲೀನ್ ಮಾಡ್ತಾರೆ ಇಚ್ಚೆ ಸೀದಾ ಮಾಡುನೆ ದಕ್ಕದು. ಹಾ, ನನ್ನ ಅತ್ತೆ ಹತ್ರ ಮೀನು ಕ್ಲೀನ್ ಮಾಡಲಿಕ್ಕೆ ಕೊಟ್ಟರೆ ಇಲ್ಲಿ ಸಾರು ಕುದ್ದು ಕುದ್ದು ಗಟ್ಟಿ ಆದರೆ ಸಹ ಅಲ್ಲಿ ಮೀನು ಕ್ಲೀನ್ ಆಗಿರುವುದಿಲ್ಲ. ಅಷ್ಟು ಕ್ಲೀನ್ ಮಾಡುದು ನನ್ನ ಅತ್ತೆ. ಇದು ಕುದ್ದ ಮೇಲೆ ಮೀನು ಹಾಕಬೇಕು. ಇಲ್ಲಿ ನೋಡಿ, ಮೀನು ರೆಡಿಯಾಗಿದೆ. ಇಲ್ಲಿ ಮೀನು ಯಾರು ತಿನ್ನುವುದಿಲ್ಲ, ಸಾರಿನ ಮೀನು. ಹಾಗಾಗಿ ನಾನು ಒಂದು ಐವತ್ತು ರೂಪಾಯಿದು ತಂದಿದ್ದೇನೆ ಅಷ್ಟೇ ಮೀನು. ನಾನೇ ತಿನ್ನಬೇಕು, ನಾನು ಮತ್ತೆ ಅತ್ತೆ ತಿನ್ನುವುದು ಇಬ್ಬರೇ. ಇಲ್ಲಿ ನೋಡಿ ಕುದೀತಾ ಉಂಟು ಚಂದ. ಉಪ್ಪು ಹುಳಿ ಎಲ್ಲ ಖಡಕ್ಕಾಗಿ ಹಾಕಿ ಈಗ ಮೀನು ಹಾಕುವ. ಮೀನು ಹಾಕಿದ ಮೇಲೆ ತುಂಬ ಹೊತ್ತು ಕುದಿಲಿಕ್ಕೆ ಬಿಡಲಿಕ್ಕಿಲ್ಲ, ಒಂದು ಸಣ್ಣ ಕುದಿ ಬಂದರೆ ಸಾಕು, ಆಫ್ ಮಾಡ್ಕೊಳ್ಬೋದು. ಹಾಕಿ ಮುಚ್ಚಿಡ್ತೇನೆ ನಾನು, ಒಂದು ಸಣ್ಣ ಕುದಿ ಬರಲಿ. ನೋಡಿ ಚೆನ್ನಾಗಿ ಕುದೀತು. ಇನ್ನು ಆಫ್ ಮಾಡಿದೆ ನಾನು ಗ್ಯಾಸ್. ಆಯ್ತಷ್ಟೇ, ಮೀನು ಸಾರು ರೆಡಿ ಆಗ್ತದೆ.
ಈಗ ಪಾಪ್ಲೆಟ್ ಮೀನು ಮಾಡ್ತಾರೆ.
ಎಲ್ಲರೂ ಕೂಡ ಟ್ರೈ ಮಾಡಿ. ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತೇಳಿ ಸಾರು. ನೋಡಿದರೆ ಊಟ ಮಾಡಬೇಕು ಅಂತೇಳಿ ಅನ್ನಿಸ್ತದೆ. ನೋಡಿ ಸೂಪರ್ ಟೇಸ್ಟಿ ಆಗ್ತದೆ ಸಾರು. ಒಂದು ಸಲ ಈ ಥರ ಟ್ರೈ ಮಾಡಿ ನೀವು ಮನೆಯಲ್ಲಿ. ಹೇಗೆ ಆಗಿದೆ ಅಂತೇಳಿ ಕಮೆಂಟ್ ಮಾಡಿ ತಿಳಿಸಿ. ನೋಡಿ ನಮ್ಮ ಫ್ಯೂಚರ್ ಯೂಟ್ಯೂಬರು.
ಸುವರ್ಣ ಕುತ್ತುಂತ ವಾಚಿತಲಕ ತಿಲಕವೇ ತಿಲಕ ಎಕ್ಕಟೆ ಸುವರ್ಣ ಕುತ್ತುಂತ ವಾಚಿ ತಿಲಕ ತಿಲಕವೇ ರಾಣು ಬೊಂಬೈ ಕಿ ರಾಣು ರಾಣು ಬೊಂಬೈ ಕಿ ರಾಣು ರಾಣು ಬೊಂಬೈ ರಾಣು.
ಊಟ ಎಲ್ಲ ಆಯಿತು, ಮೀನೆಲ್ಲ ಫ್ರೈ ಮಾಡಿ ಊಟ ಮಾಡಿದ್ವಿ ನಾವು. ಲಕ್ಕ್ಯ ಊಟ ಮಾಡಿದ್ವಿ ನಾವು.
ಚಾಣ ಇಂಚ ಬರ್ಪುನ ಉಂಡ.
ಪತೊಂಪೋಯಿ ರಡ್ಜಲ್ನೊಟ್ಟಿಗೆ ಬಟ್ಟೆ ಒಗಿಲಿಕ್ಕೆ ಹಾಕ್ಲಿಕ್ಕೆ ಉಂಟು.
ನಾನು ತರೆಗೆ ಬರ್ಪುನ.
ಹಾಗೆ ನನ್ನ ಮಗ ಓಡಾಡ್ತಾ ಇದ್ದಾನೆ ಬಟ್ಟೆ ಒಣಗಲಿಕ್ಕೆ ಹಾಕ್ಲಿಕ್ಕೆ. ನಾನು ಎಂತಪ್ಪ ಲೈವಿಗೆ ಹೋಗಿದ್ದೆ ಈಗ, ಆಗ ಒಂದು ಗಂಟೆ ಆಗುವಾಗ ಲೈವಿಗೆ ಹೋಗಿದ್ದೆ. ಹಾಗಾಗಿ ಮೀನು ಫ್ರೈ ಮಾಡೋದೆಲ್ಲ ಅದರಲ್ಲಿ ಉಂಟು ಆ ಲೈವಲ್ಲಿ, ಅಲ್ಲಿ ನೋಡ್ಕೊಳ್ಳಿ ನೀವು. ಮಸಾಲೆ ಮಾಡಿ ಫ್ರೈ ಎಲ್ಲ ಮಾಡೋದು ಅದರಲ್ಲಿ ಉಂಟು ನೋಡಿ. ಅದರಲ್ಲಿ ಯಾರು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಲಿಲ್ಲ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನನ್ನ ಚಾನಲನ್ನು.
ಅಮ್ಮ, ಹನಿ ಹನಿ ಒಂಚೂರು ಎನ್ನ ತಲೆಗೆ ಪಾಡ್ಲೆ. ಹನಿ ಒಂಚೂರು ಎನ್ನ ತಲೆಗೆ ಪಾಡ್ಲೆ.
ಪೋಯ್ ಬಲೆ, ಬಟ್ಟೆ ಒಣಗಲಿಕ್ಕೆ ಹಾಕ್ಲಿಕ್ಕೆ ಉಂಟು, ಪೋಯ್ ಮಗ ಬಲೆ. ಅವನಿಗೆ ಮತ್ತೆ ಮೂರು ಗಂಟೆ ಆಗುವಾಗ ಟ್ಯೂಷನ್ಗೆ ಹೋಗ್ಲಿಕ್ಕೆ ಉಂಟು. ಪತೊಂದು ಡ್ಯಾನ್ ನೋಡಿ, ಒಬ್ಬ ಗಂಡು ಮಗ ಇದ್ದರೆ ನಮಗೆ ಎಷ್ಟು ಹೆಲ್ಪ್ ಆಗ್ತಾರೆ ಅಂತೇಳಿ. ನಾನು ಕೆಲಸ ಕೊಡುವಾಗ ಕೂಡ ಹಾಗೇನೆ, ಮಗಳು ಮಗ ಅಂತೇಳಿ ನನ್ನ ಭೇದ ಎಂತ ಇಲ್ಲ, ಇಬ್ಬರಿಗೆ ಸಹ ಕೆಲಸ ಕೊಡ್ತೇನೆ. ಗುಡಿಸುವುದು, ನೆಲ ಒರೆಸುವುದು ಎಲ್ಲ ಮಾಡ್ತಾರೆ ಮಕ್ಕಳು. ಮಿಷಿನಿಗೆ ಬಟ್ಟೆ ಹಾಕುದು, ತೆಗೆದು ಒಣಗಲಿಕ್ಕೆ ಹಾಕುದು ಎಲ್ಲ ಮಾಡ್ತಾರೆ. ನಾನು ಬ್ಯುಸಿ ಇರಬೇಕಾದ್ರೆ. ಇವಾಗ ಎಕ್ಸಾಮ್ ಇದ್ದ ಕಾರಣ ನಾನು ಕರೆಯುವುದಿಲ್ಲ ಕೆಲಸಕ್ಕೆ ಮಕ್ಕಳನ್ನು, ಇಲ್ಲದಿದ್ದರೆ ಬರ್ತಾನೆ ಕೆಲಸಕ್ಕೆ ಎಲ್ಲದಕ್ಕೂ ಕರೆದ್ರೆ. ಅಂದರೆ ಅಂಗಳ ಗುಡಿಸೋದು ಮತ್ತು ಒಳಗಡೆ ಗುಡಿಸ್ಲಿಕ್ಕೆ ನಾನು ಗುಡಿಸ್ತೇನೆ, ನೆಲ ಒರೆಸೋದೆಲ್ಲ ಅವನು ಮಾಡ್ತಾನೆ ನನ್ನ ಮಗ. ನನ್ನ ವೆರಿ ಗುಡ್ ಮಗ ಇವನು. ಹ್ಞೂ ಆಜಿಡ್ಲೆ ಒಂಜೊಂಜೆ. ಹಾಗೆ ಇವತ್ತು ನನಗೆ ಸ್ವಲ್ಪ ರೆಸ್ಟ್, ನಾನು ಸ್ವಲ್ಪ ಕೂತ್ಕೊಳ್ತೇನೆ. ನನ್ನ ಮಗ ಹಾಕ್ತಾ ಇದ್ದಾನೆ. ಅವು ದೆಪ್ಪುಲೆ ಕುಂಟು, ಓ ದೇವರೇ, ಅವು ಕುಂಟು ದೆತ್ತೊಲ್ಲೆ ಫಸ್ಟ್. ಅವನು ಒಣಗಲಿಕ್ಕೆ ಹಾಕಿದರೆ ಮಾತ್ರ ಉಂಟಲ್ಲ ಬಟ್ಟೆ ರಟ್ಟಿನಾಗೆ ರಟ್ಟಿನಾಗೆಲ್ಲ ಒಂಥರ ಇದ್ರಾಗೆ ಆಗಿರ್ತದೆ ಬಟ್ಟೆ. ಅಂದರೆ ಮಕ್ಕಳು ಸರಿಯಾಗಿ ಹೀಗೆ ಎಂಜ ಪನ್ಪುನ ಒದ್ರು ಒದರುತ್ತಾರೆ ಅಂತ ಹೇಳ್ತಾರೆ ನೋಡಿ. ಅಂದರೆ ಹೀಗೆ ಮಂತು ತುಪ್ಪವು ಕಟ್ ಕುಡ್ತು ತುಪ್ಪವು ನೋಡಿ, ಈ ಥರ ಮಾಡ್ತಾರೆ ನೋಡಿ, ಈ ಥರ ಈ ಥರ. ಹಾಗೆಲ್ಲ ಸರಿಯಾಗಿ ಮಾಡುವುದಿಲ್ಲಲ್ಲ, ಹಾಗಾಗಿ ಮಕ್ಕಳು ಒಣಗಲಿಕ್ಕೆ ಹಾಕಿದರೆ ಅಷ್ಟೊಂದು ಇದು ಸರಿಯಾಗುವುದಿಲ್ಲ. ಆದರೂ ಕಲಿಬೇಕಲ್ಲ ಮಕ್ಕಳು. ನಮಗೇನಾದರೂ ಹುಷಾರಿಲ್ಲದೆ ಆಗುವಾಗ ಮಕ್ಕಳಿಗೆ ಇಷ್ಟಾದರೂ ಗೊತ್ತಿರಬೇಕಲ್ಲ. ಹಾಗಾಗಿ ನಾನು ಹೇಳಿಕೊಡ್ತೇನೆ ಎಲ್ಲ ಕೆಲಸ ಸಹ. ಮತ್ತು ಆಫ್ ಆಯಿಲೆಲ್ಲ ಅವನೇ ಮಾಡ್ಕೊಳ್ತಾನೆ. ಅನ್ನ ಕೂಡ ಹಾಗೆ ಕುದಿಸಿ ಬಾಕ್ಸಲ್ಲಿ ಇಡಬೇಕು, ಹೇಗೆ ಇಡುವುದು ಅಂತೇಳಿ ಎಲ್ಲ ಹೇಳಿಕೊಟ್ಟಿದ್ದೇನೆ ನಾನು. ಒಂದು ವೇಳೆ ನನಗೆ ಹುಷಾರಿಲ್ಲದೆ ಆದರೆ ಒಂದು ಅನ್ನ ಮಾಡಿ ಒಂದು ಆಫ್ ಆಯಿಲ್ ಮಾಡಿ ಅದು ಊಟ ಮಾಡ್ಕೊಳ್ಬೋದಲ್ಲ ಮಕ್ಕಳಿಗೆ. ಹಾಗಾಗಿ ಎಲ್ಲರೂ ಕೂಡ ಹಾಗೆ ನೀವು ಮನೆಯಲ್ಲಿ ನಿಮ್ಮ ಮಕ್ಕಳಿಗೆ ಹೇಳಿಕೊಡಿ ಎಲ್ಲ ಕೆಲಸ ಸಹ. ಗಂಡು ಮಕ್ಕಳಾದರೂ ಪರವಾಗಿಲ್ಲ, ಮುಂದೆ ಫ್ಯೂಚರಲ್ಲಿ ಅವರ ಹೆಂಡತಿಯರಿಗೆಲ್ಲ ಹೆಲ್ಪ್ ಆಗ್ತದೆ.
ನೀವು ಹೇಳಿಕೊಡದಿದ್ರೆ ಮತ್ತೆ ನಿಮ್ಮ ಸೊಸೆ ಬಂದು ನಿಮಗೆ ಬೈತಾರೆ. ಹಾಂ ಸರಿ ಆತು ಜವು ಒಂಜಿ ಕಾರ ಬುಡ್ಪಲೆ ಕುಡೊಂಜಿ ಕಾರ ಆತ ಸೈಡು ಬರ್ಚಿ ಚೂರಿ ಖಾರ ಮಾಡಲೆ ಅಲ್ಪ ನೀರು ಬೂರುಂಡು ಬರ್ಸ ಆತತ್ತು. ಹಾಂ ಆತ್ಯಾವ ನೋಡಿ ನಮ್ಮಲ್ಲಿ ಒಂದು ನೇಚರ್ ಎಷ್ಟು ಚೆನ್ನಾಗಿದೆ ಅಂತೇಳಿ ವ್ಯೂ ನೋಡಿ ನಮ್ಮ ಮನೆ ಹತ್ರ. ವಾಹ್, ನನಗೇನೆ ನೋಡುವಾಗ ತುಂಬ ಖುಷಿ ಆಗ್ತದೆ. ಮೋಡ ನೋಡಿ ಅಂತ ಇಲ್ಲಿ, ಓ ಕೈಯಲ್ಲಿ ಹೋಗಿ ಮುಟ್ಬೋದು ಹಾಗೆ ಆಗ್ತದೆ, ಖುಷಿ ಆಗ್ತದೆ ನೋಡಿ ಮೋಡ ನೋಡುವಾಗ. ಇದು ನಮ್ಮ ಟವರ್, ಇದು B S N L tower ಅಂತೇಳಿ ಕಾಣ್ತದೆ ನನಗೆ ಅನಿಸ್ತದೆ. ನಮಗೆಲ್ಲ ನೀರು ಸಪ್ಲೈ ನೋಡಿ ಈ ಟ್ಯಾಂಕಿಯಿಂದ ಆಗುದು ನೀರು ಸಪ್ಲೈ ನಮ್ಮ ಸುಳ್ಯದಲ್ಲಿ.
ಫುಲ್ ಫುಲ್ ಮನ್ಪುಲೆ ಫುಲ್ ಫುಲ್ ಟೈಮ್ ತೋಜ್ಪಲ್ಲಿ
ನೋಡಿ ಟಚ್.
ಪೂರ್ಣ ಮಸ್ತ್ ಜುಮ್ ಫುಲ್ ಜುಮ್.
ಇಲ್ಲಿ ನಾವು ಬಾದಾಮಿ ಮರ ಮರ ನೆಟ್ಟದ್ದು ಅಂಗಳದಲ್ಲಿ, ಯಾಕಂದರೆ ಬಿಸಿಲಲ್ಲಿ ನಮಗೆ ಕುತ್ಕೊಳ್ಳಿಕ್ಕೆ ಆಗ್ತಾ ಇಲ್ಲ ಇತ್ತು ಈ ಎಂತ ಹೇಳುದು ಬೇಸಿಗೆ ಟೈಮಲ್ಲೆಲ್ಲ. ಹಾಗಾಗಿ ನಾವು ಇದು ಆ ಬಾದಾಮಿ ಗಿಡವನ್ನು ತಂದದ್ದು ನರ್ಸರಿಯಿಂದ ತಂದು ನೆಟ್ಟದ್ದು. ನೆಟ್ಟ ಮೇಲೆ ನೋಡಿ ಎಷ್ಟು ಚೆನ್ನಾಗಿ ನಮಗೆ ನೆರಳು ಸಿಗ್ತದೆ ಅಂತೇಳಿ. ನಮಗೆ ನೆಂಟರೆಲ್ಲ ಮನೆಗೆ ಬಂದವರು ಆ ಜೋಕಾಲಿಯಲ್ಲೇ ಕುತ್ಕೊಳ್ತಾ ಇರುವುದು, ಅಲ್ಲಿಂದ ಈಚೆ ಬರುವುದೇ ಇಲ್ಲ ಯಾರು ಸಹ. ಅದಲ್ಲೇ ಕುತ್ಕೊಂಡು ಆಟ ಆಡ್ತಾ ಇರ್ತಾರೆ. ಆಟ ಆಡೋದಂದ್ರೆ ಸುಮ್ಮನೆ ಕುತ್ಕೊಂಡು ಗಾಳಿಗೆ ಖುಷಿ ಆಗ್ತದೆ. ನಾವು ಕೂಡ ಹಾಗೇನೆ ಇದರಲ್ಲಿ ಕುತ್ಕೊಳ್ತಾ ಇರ್ತೇವೆ. ಇಲ್ಲಿ ನೋಡಿ ನಾನು ತಕೊಂಡು ಬಂದ ಗಿಡ, ಇದು ಚಂದ ಇದೆ ಗಿಡ.
ನಾವು ಓದುವಾಗ ಅಲ್ಲಿ
ನಾನು ಪುನಃ ಒಮ್ಮೆ ಅಲ್ಲಿ ಪೇಟೆಯಲ್ಲಿ ಹೇಳಿ ಬಂದೆ ಅವ್ರ ಹತ್ರ ಬರ್ತೇನೆ ಮತ್ತೆ ಅಂತೇಳಿ. ಈಗ ನೋಡಬೇಕು ನನ್ನ ಹತ್ರ.
ನಾವು ಓದುವಾಗ ಅಲ್ಲಿ
ನನ್ನ ಮಗ ಅಲ್ಲೇ ಓದುದು. ಮಗ ಪ್ಯಾಂಟು ಕುಡ್ತು ದಿನ ಸರಿ ಆತ ಜೊತೆ ಸರಿ ಕುಡುಪುಲೆ ಜೋಜ ಪೊಡಿ ಪೊಡಿ ಎಪ್ಪು ನೆಲಕ್ಕೆ ತಗೋಚಿ ನನ್ನ ಕುಡ್ಪುರ ಬೋರ್ಸುಗು.
ಅಮ್ಮ
ಓ ಇದು ನೋಡಿ ನನ್ನ ಮಗಳ ಜೋಕಾಲಿ ಇಲ್ಲಿ ಮೇಲೆ ಬಂದು ಬಂತು.
ಎಂಕಿಚ್ಚ ಸ್ಟೆಪ್ ಉಂಟು ಬಂದ್ರೆ.
ಅವಳದು ಬಿಡ್ಗು ಬಜಾರ್ ಎಲ್ಲ ಬಂತು. ಬಿಡ್ಗು ಬಜಾರ್ ಎಂಚಿನೇ ಕೈನ ಪೂರ ತುಂಬ ಒಂದು ಬರ್ಪುನು ಮಗ.
ಅಮ್ಮ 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 ಅನ್ನ ಉಂಟು.
ಇಲ್ಲಿ ನೋಡಿ ನನ್ನ ತಂಗಿ ಫಾರಿನಿಂದ ಬರುವಾಗ ತಂದ ಡಾಲ್ ಇದು. ಅದನ್ನು ಯಾವ ರೀತಿಯಾಗಿ ಮಾಡಿಟ್ಟಿದ್ದಾಳೆ ನೋಡಿ. ಓ ಪೋಲೆ ದೂರ ಪೋಲೆ.
ಆ ಇಕೊಳ್ಳಿ, ಇದು ನನ್ನ ಅಮ್ಮ ತೆಗ್ದು ಬೇಡ ಅಮ್ಮ ಹಿಂದೆ ಹೋಗು.
ಹ್ಞೂ ಅಲ್ಲಿ ಬಾಳೆ ಆಜಿಡ್ಲೆ ಪಕ್ಕ ಪಕ್ಕ. ಇವನು ಇದು ಹಾಕುವಾಗ ಬಟ್ಟೆಯಲ್ಲಿ ಟೈಮ್ ಆಗ್ತದ ಅಂತ ಅಲ್ಪ ಲೇಟ್ ಆಪುಜ ಮಗ, ರಪ ರಪ ಆಜಿಡ್ಲೆ. ನನಗೆ ಮಕ್ಕಳಿಗೆ ನಾನು ಕೆಲಸ ಕೊಡ್ತೇನೆ, ಆದರೆ ಅವರು ಮಾಡುವ ರಾಮಾಯಣ ನೋಡುವಾಗ ಉಂಟಲ್ಲ ನಾವೇ ಮಾಡ್ಬೋದು ಅಂತೇಳಿ ಅನಿಸ್ತದೆ.
ಅಮ್ಮ ಎಂಕಿಚ್ಚ ಆ ತಿರ್ತು ಮಿತ್ತು ಪೋಣಗ ಸ್ಟೆಪ್ ಡಿಚ್ಚ ಪೋರ್ಜ ಎಂಬುರನಿ ಬೂರ್ದ ತಿರ್ತು ಮಿತ್ತು ಪೋಣಗನೇ
ಬಿದ್ದೆಲ್ಲ ಕಾಲೆಲ್ಲ ಕಾಲಿಗೆಲ್ಲ ತಾಗಿಸ್ಕೊಂಡಿದ್ದಾಳೆ ಮೊನ್ನೆ ನನ್ನ ಮಗಳು.
ಇಲ್ಲ ಮೊನ್ನೆ ಅಂದ್ರೆ
ಇದೊಂದು ಜೋಕಾಲಿ ನೋಡಿ, ಇಲ್ಲಿ ಹಾಕಿ ಬಿಟ್ಟದು. ಇಬ್ರಿಗೊಂದು ಜಗಳ ಆಡ್ತಾರೆ ಆ ಜೋಕಾಲಿಯಲ್ಲಿ. ದೇವರೇ, ಅಷ್ಟಿಷ್ಟಲ್ಲ ಜಗಳ,
ಅಮ್ಮ ಆಡಲ್ಲ.
ಎಲ್ಲ ವಿಷಯಕ್ಕೂ ಜಗಳ ನಮ್ಮಲ್ಲಿ. ಅಣ್ಣ ಇತ್ತೆ ಕುಂಟಾಜಿಡೊಂದುಲ್ಲೇತ ಈರ್ಲೊಂಚೂರು ಗಲಾಟೆ ಬಂತದ ಆಜಿಡ್ಲೆಗೆ ತುಕ ಬೇಲೆಗ್ ಪೂರ ನಿಕಲ ಗಲಾಟೆ ಇಜ್ಜಿ, ಬೇಲೆಗ್ ಬಾಕಿದೈಕ್ ಪೂರ ಇಕ್ ಗಲಾಟೆ ನಿಕಲ್ ನತ.
ಸ್ಟಾರ್ಟ್ ಮಾಡ್ಕೊಂಡು ಫಸ್ಟ್ ಹನಿ ಎಕಡಿಜ್ಜ ಎಕಡ್ ಎಕಡ್ ಹನಿ ಒಂದು ಗದೆ ಒಂದು ದಾದ ಅಂತ ಕೇಳಲ್ಲ ಅವೇ ಸರ್ಪ್ರೈಸ್. ಹಾಂ, ನಾನು ಸೂಪರೈಸ್ ಅಂತ ಪಂಡೆ. ಎಂಕ್ ಅವು ಸ್ಪೆಲ್ಲಿಂಗ್ ಅರ್ಥ ಆಯ್ತು. ಹಾಂ, ಹ್ಞೂ, ಅವು ಸೂಪರೈಸ್ ಹತ್ತು ಹತ್ತು ಅಂತ ಪಂಡಲು. ಹಾಂ, ಅಪ್ಪ ಅಪ್ಪ ಹೆಂಗೆ ಗೊತ್ತು ಪಂಡೆ. ಹ್ಞೂ, ಇಕ್ ತಾಲ ಮಂಡೆ ಸುತ್ತೆಜ್ಜಿ ಮಂಗದು ಇಂಚ ತಾ ಕೂಜಲ್ ಬತ್ತದು ಹೋಯ್ತದು ಬತ್ತಲು. ಯಾನ್ ಲಕ್ಕ್ಯ ಅಲ್ಲಿ ಬೈದೊಂದು ಬರೋದು ಯಾನ್ ಬೊಕ್ಕ ಕುಜಲ್ ಬತ್ತಂದೆ ಬುಡ್ಚಿ ದೊಡ್ಡ ಕೇಂದ್ರ.
ಅವ ಇರೆಗೊಂಜಿ ತಂಗಿಂದುಲ ಇರೆಗಿಜ್ಜಿ, ಅಲೆಗೆ ಅಣ್ಣೆಂದ ಅಲೆಗಿಜ್ಜಿ ಗಲಾಟೆನ ನಿಕ್ಲ ಏಪತುಲ. ಬೇಗ ಬೇಗ ಆಜಿಡ್ಬೊಕ್ಕ ಪೋಯಿ ಟ್ಯೂಷನ್ ಪೋಯಿ. ಗಂಟೆ ಎರಡು ಮುಕ್ಕಾಲಾಯಿತು, ಇನ್ನು ಹೋಗ್ಬೇಕು ಟ್ಯೂಷನ್ಗೆ ಬಿಟ್ಟು ಬರಲಿಕ್ಕೆ.
ನೋಡಿ, ಇದು ಅಮ್ಮನ ಅಂಗಿ.
ನನಗೆ ಬಚ್ಚಿ ಹೋಗ್ತದೆ ಇಡೀ ದಿವಸ ಇವರ ಹಿಂದೆನೆ. ಒಂಚೂರು ಮಧ್ಯಾಹ್ನ ಮಲಗುವ ಅಂತೇಳಿ ಅನ್ನಿಸ್ತಾ ಉಂಟು ಇವತ್ತು. ತಲೆಗೆ ಎಣ್ಣೆ ಹಾಕಿದ್ದೇನೆ ಚೆನ್ನಾಗಿ. ಎಣ್ಣೆ ಹಾಕಿದರೆ ಉಂಟಲ್ಲ ತುಂಬ ನಿದ್ದೆ ಬರ್ತದೆ. ಮಲಗುವ ಮಲಗುವ ಅಂತೇಳಿ ಆಗ್ತಾ ಉಂಟು. ಇವನಿವತ್ತು ಹಾಕುವಾಗ ಆಗ್ತದೆ ಒಂದು ಗಂಟೆ, ನಾನು ಸಹ ಹೋಗ್ತೇನೆ ಹೆಲ್ಪಿಗೆ, ಇಲ್ಲದ್ರೆ ಇದು ಇವತ್ತಾಗುವಂಥದ್ದಲ್ಲ ಕೆಲಸ. ಹೋಗ್ತೇವೆ ನಾವು ಕೆಳಗೆ. ಕೆಳಗೆ ಹೋಗ್ಬಿಟ್ಟು ನನಗೆ ಇತ್ತೀಚೆಗೆ ಭಾರಿ ಪಿಂಪಲ್ ಆಗ್ತಾ ಉಂಟು ನೋಡಿ, ಮುಖ ಫುಲ್ ಪಿಂಪಲೇ. ನನ್ನ ಮುಖದಲ್ಲಿ ಒಂದು ಸಹ ಪಿಂಪಲ್ ಇರಲಿಲ್ಲ ಆಯಿತು. ಅವತ್ತೊಮ್ಮೆ ಜಿ ಆರ್ ಎಸ್ಗೆ ಹೋಗಿದ್ವಿ ನಾವು, ಮೈಸೂರು ಜಿ ಆರ್ ಎಸ್ ಫ್ಯಾಂಟಸಿ ಪಾರ್ಕಿಗೆ. ಅಲ್ಲಿಗೆ ಹೋದ್ಮೇಲೆ ಶುರುವಾಗಿದೆ ನನಗೆ ಪಿಂಪಲ್. ಎಂಥ ಕೆಮಿಕಲ್ ಹಾಕ್ತಾರೋ ನೀರಿಗೆ ಯಾರಿಗೊತ್ತು.
ಸುಶಾಂತ್.
ಅಮ್ಮ ಇನ್ನು ಜಿ ಆರ್ ಎಸ್ ಓನರ್ ಟು
ನಾವು ಹೋಗ್ತೇವೆ ಈಗ ಟ್ಯೂಷನ್ಗೆ. ಪೋಯ್ ಪೋಯ್. ನನ್ನ ಮಗ ನನಗೆ ಹೇಳ್ತಿದ್ದಾನೆ ಜಿ ಆರ್ ಎಸ್ ಇದ್ದು ಓನರ್ ಮಿನಿ ನೋಡಿದರೆ. ಇವತ್ತು ನಾನು ಹೋಗಿ ಥ್ರೆಡ್ಡಿಂಗ್ ಮಾಡಿಸ್ಕೊಂಡು ಬಂದಿದ್ದೇನೆ. ಐಬ್ರೋಸ್ ಎಲ್ಲ
ಏ ಪೆನ್ನಿ ಅವೇನ ಲೋಕಲ್
ಐಬ್ರೋಸ್ ಎಲ್ಲ ಇಲ್ಲಿ ನನ್ನ ಮಾವನ ಅಂಗಡಿಯ ಪಕ್ಕದಲ್ಲಿ ಒಬ್ಬರಿದ್ದಾರೆ, ಧನಲಕ್ಷ್ಮಿ ಪಾರ್ಲರ್ ಅಂತೇಳಿ, ದೇವಿ ಅಂತೇಳಿ ಹೆಸರು ಅವ್ರದ್ದು.
ದೇವಿ
ಅವರು ಭಾರಿ ಚೆನ್ನಾಗಿ ಐಬ್ರೋಸ್ ಮಾಡ್ತಾರೆ. ನೋಡಿ ನನ್ನ ಐಬ್ರೋಸ್ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂತ.
ಮೊದಲು ಅವ್ರು ಸಹ.
ಥ್ರೆಡ್ಡಿಂಗ್ ಅಪ್ಪರ್ ಲಿಪ್ಸ್ ಎಲ್ಲ ಮಾಡಿಸ್ತೇನೆ ನಾನು. ನೋಡಿ, ನಾನು ಅಲ್ಲೇ ಹೋಗ್ತಿದ್ದದ್ದು ಕೆಲಸಕ್ಕೆ ಸ್ವಲ್ಪ ಸಮಯ. ಆಮೇಲೆ ಮಕ್ಕಳನ್ನೆಲ್ಲ ನೋಡ್ಕೊಳ್ಳಿಕ್ಕೆ ಕಷ್ಟ ಆಗ್ತದೆ ಅಂತೇಳಿ ನಾನು ಕೆಲಸ ಬಿಟ್ಟೆ.
ಸರಿ, ನಾನು ಅವನನ್ನು ಸ್ಕೂಲಿಗೆ ಬಿಟ್ಟು, ಟ್ಯೂಷನ್ಗೆ ಬಿಟ್ಟು ಬರ್ತೇನೆ. ಮತ್ತೆ ವಿಡಿಯೋ ಕಂಟಿನ್ಯೂ ಮಾಡ್ತೇನೆ ಇಲ್ವಾ ಗೊತ್ತಿಲ್ಲ. ಸ್ವಲ್ಪ ಮಲಗಬೇಕು, ರೆಸ್ಟ್ ಮಾಡಬೇಕು ಸ್ವಲ್ಪ. ಬೆಳಗ್ಗಿಂದ ಕೆಲಸ ಮಾಡಿ ಮಾಡಿ ಸಾಕಾಗಿರ್ತದಲ್ಲ, ಸ್ವಲ್ಪ ರೆಸ್ಟ್ ಮಾಡಿ.
ಮತ್ತೆ ನನಗೆ ಓದಿ ಓದಿ ಸಾಕಾಗಿದೆ.
ಸ್ವಲ್ಪ ನೋಡುವ.
ಓದಿ ಓದಿ ಸಾಕಾಗಿದೆ ಅಂತೆ. ಬೇರೆ ಎಂತ ಇಲ್ಲಲ್ಲ ಕೆಲಸ, ಬರೀ ಓದುದು ಮಾತ್ರ ಅಲ್ಲ.
ಮತ್ತೆ ಬರ್ತದಿಲ್ವಾ?
ನಮಗೆ ಹಾಗೆಲ್ಲ ಮನೆಯದ್ದೆಲ್ಲ ಕೆಲಸ ಉಂಟು ಮಾಡಲಿಕ್ಕೆ. ಚಾನ್ಸ್ ಸಿಕ್ಕಿದ್ರೆ ಸಾಕು ಅಂತೇಳಿ ಕಾಯ್ತಾ ಇರ್ತಾರೆ ಮಕ್ಕಳು.
ಅಲ್ಲ ಅಲ್ಲ, ಮತ್ತೆ ನಿದ್ದೆ ಬರುದಿಲ್ವಾ?
ನಿದ್ದೆ ಬಂದರೆ ಈಗ ಒಮ್ಮೆ ಓದಿದ್ರೆ ಆಯಿತು. ನಮಗೆ ಹಾಗೆ ಅಲ್ಲ, ನಮಗೆ ಯಾವಾಗ ನೋಡಿದ್ರು ಕೆಲಸನೇ.
ಅದು ನಾವು ಸಹ ಓದುದಿಲ್ವಾ?
ಯಾವಾಗಲೂ ಓದುದಿಲ್ಲ ನೀವು. ಎಕ್ಸಾಮಿಗೆ ಆಗುವಾಗಲ್ಲ ಓದುದು ಈ ನಮ್ಮನೆ ಎದ್ದು ಬಿದ್ದು.
ಆ ನಾವು ಓದ್ತೇನೆ.
ಹ್ಞೂ, ಅದೇ ಫುಲ್ ಮಾರ್ಕ್ ತಗೊಳ್ಳೋದು ಎಲ್ಲದರಲ್ಲೂ.
<laughs>
ಓಕೆ, ಸರಿ.
ಫುಲ್ ಮಾರ್ಕ್ ತೆಗಿತೇನೆ ಅಲ್ಲ.
ನಾನು ಮುಂದೆ ವ್ಲಾಗ್ ಕಂಟಿನ್ಯೂ ಮಾಡ್ತೇನೆ ಇಲ್ವೋ ಗೊತ್ತಿಲ್ಲ.
ನಾನು ಸಹ ಕಂಟಿನ್ಯೂ ಮಾಡ್ತಾನೆ ಅಂತ ಗೊತ್ತಿಲ್ಲ.
ಎಲ್ಲರೂ ನನ್ನ ಚಾನಲ್ನು ಸಹ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ನನ್ನ ಚಾನಲನ್ನು.
ಎಕ್ಸಾಮ್ ಅಮ್ಮ ನಮಗೆ ಓದಿಸುವುದಿಲ್ಲ.
ಓಕೆ, ಬಾಯ್ ಬಾಯ್ ಮಂಪುಲಾನಿ.
ಬಾಯ್.
ಅವಳ ಇಡೀಯಲ್ಲಿದ್ದಾಳೆ. ಶ್ಯೇ.
ಹಾಯ್.
ಕೋಲ. ಬಾಯ್ ಬಾಯ್.